ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು Supritha Ganesh. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಗೈಸ್. ಗೈಸ್ ಬನ್ನಿ, ಇವತ್ತು ನಾವು ಆಲ್ರೆಡಿ ಲೈನಿಂಗ್ ಅಟ್ಯಾಚ್ ಆಗಿದೆ, ನೋಡ್ಕೊಳ್ಳಿ ಬೇಕಿದ್ದರೆ. ಲೈನಿಂಗ್ ಅಟ್ಯಾಚ್ ಆಗಿದೆ ಗೈಸ್. ಈಗ ಯಾವ ಥರ ಕಟ್ಟಿಂಗ್ ಮಾಡೋದು ಮತ್ತು ಕ್ಯಾನ್ವಾಸ್ ಯಾವ ಥರ ಸ್ಟಿಚ್ ಮಾಡೋದಂತ ಹೇಳಿಕೊಡ್ತೇನೆ. ಓಕೆ ಗೈಸ್, ಹಾಗೆ ನನ್ನ ವೀಡಿಯೋಗೆ ಯಾರೆಲ್ಲ ನೋಡ್ತಿದ್ದೀರಿ ಅವರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ ಗೈಸ್? ಓಕೆ ಗೈಸ್, ಬನ್ನಿ ಈಗ ಯಾವ ಥರ ಲೈನಿಂಗ್ ಅಟ್ಯಾಚ್ ಮಾಡಿದ್ದನ್ನು ಯಾವ ಥರ ಕಟ್ಟಿಂಗ್ ಮಾಡೋದಂತ ತೋರಿಸಿಕೊಡ್ತೇನೆ. ನೋಡ್ಕೊಳ್ಳಿ ಗೈಸ್, ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ದೇನೆ, ಬಟ್ ಇದರಲ್ಲಿ ಯಾವ ಥರ ಕಟ್ಟಿಂಗ್ ಮಾಡೋದಂತ ತೋರಿಸ್ತೇನೆ. ಈಗ ನಾನು ಸ್ಟಾರ್ಟಲ್ಲಿ ಬಾಟಮಿಂದ ಕಟ್ ಮಾಡ್ತಿದ್ದೇನೆ ಸೈಡಲ್ಲಿ, ನೋಡ್ಕೊಳ್ಳಿ ಈ ಥರ. ಸೈಡಲ್ಲಿ ಕಟ್ ಮಾಡ್ತಾ ಹೋಗಿ, ಸ್ಟಿಚ್ ಇರುತ್ತಲ್ಲ, ಕಟ್ ಮಾಡಿದರೆ ಏನೂ ತೊಂದರೆ ಇಲ್ಲ. ಓಕೆ, ಸೈಡಲ್ಲಿ ಕಟ್ ಮಾಡುವಾಗ ಏನು ಅಷ್ಟು ಇದಿಲ್ಲ, ಬಟ್ ನೀವು ಹಾರ್ಮೋಲ್ ಶೇಪ್ ಮತ್ತು ನೆಕ್ ಕಟ್ ಮಾಡುವಾಗ ಸ್ವಲ್ಪ ಜಾಗ್ರತೆಯಲ್ಲಿ ಕಟ್ ಮಾಡ್ಕೊಳ್ಬೇಕು, ಯಾಕೆಂದರೆ ಆಚೆ ಈಚೆ ಹೋಗಬಾರ್ದಲ್ಲ, ಅದಕ್ಕೋಸ್ಕರ. ಇಲ್ಲಿ ಸೈಡ್ ಕಟ್ ಹತ್ರ ನೋಡ್ಕೊಳ್ಳಿ, ಸೈಡ್ ಕಟ್ ಮತ್ತು ಇಲ್ಲಿ ಸಾರಿ ಇದು ಸೈಡ್ ಕಟ್ ಕೆಳಗಡೆ ನೋಡ್ಕೊಂಡ್ರಲ್ಲ, ಇಲ್ಲಿ ಸೈಡ್ ಕಟ್ ನೋಡಿ, ಇಲ್ಲಿ ನಾಚ್ ಮಾರ್ಕ್ ಹಾಕ್ಕೊಂಡಿದ್ದೇನೆ. ಇದನ್ನು ಸಹ ನಾಚ್ ಮಾರ್ಕ್ ಮಾಡ್ಕೊಳ್ಬೇಕಾಗುತ್ತೆ. ನೋಡ್ಕೊಳ್ಳಿ, ಇಲ್ಲಿ ನೋಡಿ, ಇಲ್ಲಿ ಸಹ ಇದು ವೇಸ್ಟ್ ರೌಂಡ್ ಮಾರ್ಕ್ ಮಾಡ್ತೀವಲ್ಲ, ಅಲ್ಲಿ ಈ ಥರ ಕಟ್ ಮಾಡ್ಕೊಂಡು ಹೋಗಿ. ಈಗ ಹಾರ್ಮೋಲ್ ಕಟ್ ಮಾಡುವಾಗ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ ಗೈಸ್, ಇಲ್ಲಾಂದರೆ ಆಚೆ ಈಚೆ ಹೋಗುತ್ತೆ. ಅದಕ್ಕೋಸ್ಕರ ಹಾರ್ಮೋಲ್ ಕಟ್ ಮಾಡುವಾಗ ಕರೆಕ್ಟ್ ಲೈನಿಂಗ್ ಯಾವ ಥರ ಇದೆ ಅದೇ ಥರ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಓಕೆ ನೋಡಿ, ಈ ಥರ ನೋಡಿದ್ರಲ್ಲ, ಈ ಥರ ಸೈಡ್ ಕಟ್ಟಾಗಿದೆ, ನೋಡ್ಕೊಂಡ್ರಲ್ಲ. ನೋಡಿ, ಇಲ್ಲಿ ಸೈಡಲ್ಲಿ ಹಾರ್ಮೋಲ್ ಶೇಪ್ ಕಟ್ ಮಾಡಿ ಗೈಸ್. ಹೀಗೆ ಹಾರ್ಮೋಲ್ ಶೇಪಲ್ಲಿ ಈ ಥರ ಬಂದಿದೆ, ಬಟ್ ಈ ಥರ ಬರಬಾರ್ದು. ನಮಗೆ ಎಷ್ಟು ಲೈನಿಂಗ್ ಇದೆ ಅದೇ ಥರ ಕಟ್ ಮಾಡ್ಕೊಳ್ಬೇಕು ಹೀಗೆ, ಓಕೆನಾ? ನೆಕ್ಸ್ಟ್ ಶೋಲ್ಡರ್ ಶೋಲ್ಡರ್ ಕಟ್ ಮಾಡಿ, ನೆಕ್ round neck. ಕೆಲವರು round neck piece ಇಟ್ಕೊಳ್ಳೋದಿಲ್ಲ ಗೈಸ್, ಬಟ್ ಹಾಗೇನೆ ಸ್ಟಿಚ್ ಮಾಡ್ತಾರೆ. ಹೊರಗಡೆ ಕ್ಯಾನ್ವಸ್ ಇಟ್ಟು, ಅಂದರೆ ಈ ಕಡೆ ಕ್ಯಾನ್ವಸ್ ಇಟ್ಟು ಡೈರೆಕ್ಟಾಗಿ ಸ್ಟಿಚ್ ಮಾಡ್ತಾರೆ. ಬಟ್ ನೀವು ಕ್ಯಾನ್ವಸ್ ಕಟ್ ಮಾಡಿದ್ದೀರಲ್ಲ, ಅದಕ್ಕೋಸ್ಕರ ಇದು ಕಟ್ ಮಾಡಬೇಕಾಗುತ್ತೆ. ಈ ನೆಕ್ ರೌಂಡಲ್ಲಿ ಈ ಥರ ಕಟ್ ಮಾಡ್ಕೊಳ್ಳಿ. ಇನ್ನು ಸೇಮ್ ಗೈಸ್, ಈ ಕಡೆ ಸಹ ಹಾಗೇನೆ ಹಾರ್ಮೋಲ್ ಶೇಪು ಕರೆಕ್ಟಾಗಿ ಕಟ್ ಮಾಡ್ತಾ ಬನ್ನಿ, ಓಕೆನಾ? ನಾನು ನಿಮಗೆ ತೋರಿಸ್ತೇನೆ ಯಾವ ಥರ ಫುಲ್ ಕಟ್ ಮಾಡಿ ತೋರಿಸ್ತೇನೆ. ಓಕೆ, ಒಂದು ನಿಮಿಷ. ಓಕೆ ಗೈಸ್, ಫುಲ್ ಕಟಿಂಗ್ ಮಾಡಿದ್ದೇನೆ. ಹಾರ್ಮೋಲ್ ಶೇಪ್ ಮತ್ತು ಸೈಡ್ ಹಾಗೆ ನೆಕ್ಕು ಕೂಡ ಕಟ್ ಮಾಡ್ಕೊಂಡಿದ್ದೇನೆ. ಬಟ್ ನೀವು ಕಟ್ ಆದಮೇಲೆ ನೆಕ್ಸ್ಟ್ ನೀವು ಈ ನಾಚ್ ಮಾರ್ಕ್ ಇದೆಯಲ್ಲ, ನಾಚ್ ಮಾರ್ಕ್, ಆ ನಾಚ್ ಮಾರ್ಕಿಗೆ ನೀವು ಕಟ್ ಮಾಡ್ಕೊಳ್ಬೇಕು. ಯಾಕೆಂದರೆ ಫಿಟ್ಟಿಂಗ್ ಮಾಡುವಾಗ ಈಸಿ ಆಗುತ್ತೆ, ಅದಕ್ಕೋಸ್ಕರ ಈ ಥರ ನಾಚ್ ಮಾರ್ಕ್ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಸೈಡ್ ಕಟ್ಟಲ್ಲಿ, ಸಾರಿ ಸೈಡ್ ಕಟ್ಟಲ್ಲ, ವೇಸ್ಟಿಗೆ ಮಾರ್ಕ್ ಮಾಡಿದೆಯಲ್ಲ, ಆ ಪಟ್ಟಿಗೆ ಸಹ ಒಂದು ನಾಚ್ ಮಾರ್ಕ್ ಮಾಡ್ಕೊಳ್ಳಿ. ಆಲ್ರೆಡಿ ನಾವು ಲೈನಿಂಗಿಗೆ ಮಾಡಿರ್ತೇವೆ, ಬಟ್ ಇದಕ್ಕೆ ಸಹ ಮಾಡ್ಕೊಳ್ಳಿ, ತುಂಬಾ ಈಸಿ ಆಗುತ್ತೆ. ಯಾಕೆಂದರೆ ಬಟ್ಟೆ ಸ್ಟಿಚಿಂಗ್ ಮಾಡುವಾಗ ನಮಗೆ ಪಾಯಿಂಟಿಗೆ ಪಾಯಿಂಟ್ ಈ ಪಾಯಿಂಟ್ ಸಿಕ್ಕಿದರೆ ಕರೆಕ್ಟ್ ಆಗಿದೆ ಅಂತ ಅಂದ್ಕೊಳ್ಬೇಕಾಗುತ್ತೆ, ಅದಕ್ಕೋಸ್ಕರ. ಓಕೆ, ಎರಡು ಕಡೆ ನಾಚ್ ಮಾರ್ಕ್ ಮಾಡ್ಕೊಳ್ಳಿ, ಈ ಕಡೆ ಸಹ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಗೈಸ್, ಆವಾಗ ನಿಮಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ನೀವು ಸ್ಟಿಚಿಂಗ್ ಕಲಿಯೋದವರು ಸಹ ಕಲಿಬೋದು, ಆ ಥರ ನಾನು ಹೇಳಿಕೊಡ್ತಿದ್ದೇನೆ, ಓಕೆನಾ? ಏನೇ ಡೌಟ್ ಇದ್ದರೂ ಕೇಳಿ ಗೈಸ್. ಓಕೆ, ಇಲ್ಲಿ ಸಹ ನಾಚ್ ಮಾರ್ಕ್ ಮಾಡ್ಕೊಂಡಿದ್ದೇನೆ, ಎರಡು ಕಡೆ ನಾಚ್ ಮಾರ್ಕ್ ಮಾಡ್ಕೊಂಡಿದ್ದೇನೆ. ನೆಕ್ಸ್ಟ್ ನಾವು ಯಾವ ಥರ ನೆಕ್ ರೆಡಿ ಮಾಡೋದಂತ ತೋರಿಸ್ಕೊಡ್ತೇನೆ. ಆಲ್ರೆಡಿ ನಾವು ಕ್ಯಾನ್ವಾಸ್ ರೆಡಿ ಮಾಡ್ಕೊಂಡಿದ್ದೇವೆ. ರೌಂಡ್ ನೆಕ್ ನೋಡ್ಕೊಂಡ್ರಲ್ಲ, ರೌಂಡ್ ನೆಕ್ ಯಾವ ಥರ ಅಂದರೆ ನಾವು ಫಸ್ಟಿಗೆ ಕರೆಕ್ಟಾಗಿ ನೋಡ್ಕೊಳ್ಳಿ ಗೈಸ್, ಇದು ತುಂಬ ಕನ್ಫ್ಯೂಸ್ ಆಗುತ್ತೆ ಎಲ್ಲರಿಗೂ ಸಹ. ನೆಕ್ ರೆಡಿ ಮಾಡುವಾಗ ಯಾವಾಗತ್ತೂ ಮೇಲ್ಗಡೆಯಿಂದ, ಇದು ರೈಟ್ ಸೈಡ್ ಪೀಸ್ ಇಟ್ಟು ಮೇಲ್ಗಡೆಯಿಂದ ಕ್ಯಾನ್ವಾಸನ್ನು ನಾವು ಈ ಥರ ಇಟ್ಕೊಂಡು ಸ್ಟಿಚ್ ಮಾಡಬೇಕಾಗುತ್ತೆ, ಓಕೆನಾ? ಈ ಥರ ಇಲ್ಲಿ 1/4 ಇಂಚಿ ಬದಿಗೆ ಸ್ಟಿಚ್ ಹಾಕ್ಕೊಂಡು ಸ್ಟಿಚ್ ಮಾಡ್ತಾ ನಾವು ನೆಕ್ ರೆಡಿ ಮಾಡಬೇಕಾಗುತ್ತೆ. ಕರೆಕ್ಟಾಗಿ ನೋಡ್ಕೊಳ್ಳಿ, ರೈಟಿಗೆ ರೈಟ್ ಸೈಡ್ ಇದು ಮೇಲ್ಗಡೆ, ಇಲ್ಲಿ ಮೇಲ್ಗಡೆ ರಾಂಗ್ ಸೈಡ್ ಬರುತ್ತೆ ಕ್ಯಾನ್ವಾಸ್. ಇಲ್ಲಿ ನೋಡಿ ರೈಟಿಗೆ ರೈಟ್, ಇದು ಹೀಗೆ ಫೋಲ್ಡಿಂಗ್ ಮಾಡುವಾಗ ಈ ಥರ ಆಗುತ್ತೆ, ಓಕೆನಾ? ಅರ್ಥ ಆಯ್ತಂತ ಅಂದ್ಕೊಳ್ತೇನೆ ಗೈಸ್. ಈಗ ಸ್ಟಿಚಿಂಗ್ ಮಾಡಿ ತೋರಿಸ್ತೇನೆ. ನೀವು ಸ್ಟಿಚಿಂಗ್ ಮಾಡುವಾಗ ಮೊದಲಿಗೆ ನಾವು ನೀಡಲ್ ಇರುತ್ತಲ್ಲ, ಅದನ್ನು ಸಹ ಇಟ್ಕೊಂಡು ನಾವು ಸ್ಟಿಚ್ ಮಾಡ್ಕೊಳ್ಬೋದು. ಯಾಕಂದರೆ ಕೆಲವು ಡೈರೆಕ್ಟಾಗಿ ಮಾಡ್ಕೊಳ್ಬೋದು ಗೈಸ್, ಬಟ್ ಆಚೆ ಈಚೆ ಹೋಗಬಾರ್ದಲ್ಲ, ಅದಕ್ಕೋಸ್ಕರ ನೀಡಲ್ ಯೂಸ್ ಮಾಡಿಕೊಂಡು ಸ್ಟಿಚ್ ಮಾಡಿದರೆ ಇನ್ನೂ ಈಸಿ ಆಗುತ್ತೆ. ಪದೇ ಪದೇ ಸ್ಟಿಚಿಂಗ್ ಪುನಃ ತೆಗೆದು ಬಿಡಿಸಿ ಪುನಃ ಹಾಕುವ ಕೆಲಸ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ನೀಟಾಗಿ ಮೊದಲೇ ನಾವು ನೀಡಲ್ ಹಾಕ್ಕೊಳ್ಳುವ. ನೋಡಿ, ಇಲ್ಲಿ ಹಾಕ್ತಿದ್ದೇನೆ ಈ ಥರ ಹಾಕ್ಕೊಂಡಿದ್ದೇನೆ. ನೆಕ್ಸ್ಟ್ ಇಲ್ಲಿ ಪಾಯಿಂಟಿಗೆ ಈ ಥರ ಹೀಗೆ ಇಟ್ಕೊಂಡು ಕರೆಕ್ಟಾಗಿ ಬರಬೇಕು ಗೈಸ್. ನೆಕ್ ರೌಂಡ್ ಶೇಪಿಗೆ ಕರೆಕ್ಟಾಗಿ ಬಂದರೆ ನಿಮಗೆ ನೆಕ್ ನೀಟಾಗಿ ಕುತ್ಕೊಳ್ತದೆ. ಈ ಥರ ಇಲ್ಲಿ ಕೆಳಗಡೆ ಒಂದು ವಿಡಿಯೋ ಕಾಣ್ತಾ ಉಂಟಲ್ಲ ಗೈಸ್, ಈ ಥರ ನೀಡಲ್ ಹಾಕ್ಕೊಳ್ಳಿ, ತುಂಬಾ ಈಸಿ ಆಗುತ್ತೆ ಗೈಸ್. ಪಾಯಿಂಟಿಗೆ ಪಾಯಿಂಟ್ ಹೀಗೆ ಇಟ್ಕೊಂಡು ಮೇಲ್ಗಡೆ ಎಕ್ಸ್ಟ್ರಾ ಪೀಸ್ ಬಂದರೆ ಪರವಾಗಿಲ್ಲ, ಆದರೆ ನೀಟಾಗಿ ಕುತ್ಕೊಳ್ಬೇಕು ಈ ಥರ. ಇಲ್ಲೊಂದು ನೀಡಲ್ ಹಾಕ್ತೇನೆ. ನೀವು ನೀಡಲ್ ಹಾಕಿ ಸ್ಟಿಚ್ ಮಾಡಿದರೆ ನಿಮಗೆ ಕ್ಯಾನ್ವಾಸ್ ಆಚೆ ಈಚೆ ಹೋಗೋದಿಲ್ಲ, ಬಟ್ ಇದು ಸ್ಟಿಚಿಂಗ್ ಕರೆಕ್ಟಾಗಿ ಬರುತ್ತೆ, ಅದಕ್ಕೋಸ್ಕರ. ಓಕೆನಾ? ಯಾವ ಥರ ಕ್ಯಾನ್ವಾಸ್ ಜಾಯಿಂಟ್ ಮಾಡೋದಂತ ಹೇಳಿದ್ದೇನೆ, ಐರನ್ ಹಾಕಿ, ಮತ್ತು ಈ ಪೀಸಿಗೆ ಯಾವ ಥರ ಇಡೋದಂತ ಸಹ ಹೇಳಿಕೊಟ್ಟಿದ್ದೇನೆ. ಓಕೆನಾ? ಕರೆಕ್ಟಾಗಿ ಅರ್ಥ ಆಯ್ತು ಅಂತ ಅಂದ್ಕೊಳ್ತೇನೆ. ಈಗ ಸ್ಟಿಚಿಂಗ್ ಮಾಡ್ತೇನೆ ನೋಡಿ ಗೈಸ್. ಸ್ಟಿಚಿಂಗ್ ಮಾಡ್ಕೊಂಡಿದ್ದೇನೆ. ಮೇಲ್ಗಡೆ ಪೀಸ್ ಓಕೆ ಸ್ಟಿಚಿಂಗ್ ಮಾಡ್ಕೊಳ್ಳಿ. ಕಾಲು ಇಂಚಲ್ಲಿ ಸೈಡಲ್ಲಿ ಕ್ಯಾನ್ವಾಸ್ ಸೈಡಿಗೆ ಹಾಕ್ಕೊಳ್ಳಿ. ಸ್ಟಿಚಿಂಗಲ್ಲಿ ನಾವು ಸ್ವಲ್ಪ ಸ್ಟಾಪ್ ಮಾಡ್ತಾ ಸ್ಟಿಚ್ ಮಾಡಿದರೆ ನೀಟಾಗಿ ಬರುತ್ತೆ. ಸಡನ್ನೇ ಮಾಡೋದಕ್ಕಿಂತ ನಾವು ಸ್ವಲ್ಪ ಸ್ವಲ್ಪ ಮಾಡ್ತಾ ಕರೆಕ್ಟಾಗಿ ಬಂದರೆ ಆಯಿತು ಗೈಸ್. ಈ ಥರ ನೋಡ್ಕೊಳ್ಳಿ. ಈ ಥರ ಕ್ಯಾನ್ವಾಸ್ ಬದಿಗೆ ಈ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಈ ಪ್ರೆಷರ್ ಫುಟ್ ಉಂಟಲ್ಲ, ಅದರದ್ದು ಸೈಡ್, ಈ ಸೈಡ್ ಕ್ಯಾನ್ವಾಸ್ ಸೈಡಿಗೆ ಬಂದರೆ ನಿಮಗೆ ನೀಟಾಗಿ ಸ್ಟಿಚಿಂಗ್ ಈಸಿಯಾಗಿ ಅರ್ಥ ಆಗುತ್ತೆ, ಸಾರಿ ನೀಟಾಗಿ ಬರುತ್ತೆ. ಓಕೆನಾ? ಈ ಥರ ಕಾಲು ಇಂಚಲ್ಲಿ ಹೀಗೆ ಇಟ್ಕೊಂಡು ಹೀಗೆ ಪ್ರೆಷರ್ ಬುಟ್ಟ ಈ ಕಡೆ ಉಂಟಲ್ಲ ಆ ಲೈನಿಗೆ ಕರೆಕ್ಟಾಗಿ ಹೀಗೆ ಇಟ್ಕೊಂಡು ಕಾಲು ಇಂಚಲ್ಲಿ ಸ್ಟಿಚ್ ಹಾಕ್ಕೊಳ್ಳಿ. ನಿಮಗೆ ಸ್ಟಿಚಿಂಗ್ ನೀಟಾಗಿ ಬರುತ್ತೆ, ಯಾವುದೇ ಸ್ಟಿಚ್ ಆಚೆ ಈಚೆ ಕ್ರಾಸ್ ಆಗಿ ಹೋಗುವುದಿಲ್ಲ.
ಸ್ವಲ್ಪ ಸ್ವಲ್ಪವೇ ಮಾಡ್ತಾ ಹೋಗಿ ಗೈಸ್, ಇದರಿಂದ ನಿಮಗೆ ತುಂಬಾ ಈಸಿ ಆಗುತ್ತೆ. ಸ್ವಲ್ಪ ಸ್ಲೋ ಆಗ್ಬೋದು, ಬಟ್ ನಿಮಗೆ ನೀಟಾಗಿ ಸ್ಟಿಚಿಂಗ್ ಬರುತ್ತೆ. ಒಂದು ಸಲ ಸ್ಪೀಡಾಗಿ ಮಾಡಿ ನಾವು ಪುನಃ ತೆಗೆಯುವುದಕ್ಕಿಂತ ಮೊದಲಿಗೆ ನಾವು ನೀಟಾಗಿ ಸ್ವಲ್ಪ ಸ್ಲೋ ಮಾಡಿದರೂ ಪರವಾಗಿಲ್ಲ, ಸ್ವಲ್ಪ ಸ್ಟಾಪ್ ಮಾಡ್ತಾ ನೀವು ಸ್ಟಿಚಿಂಗ್ ಮಾಡ್ತಾ ಹೋಗಿ. ಓಕೆ, ಈ ಥರ. ಓಕೆ ಗೈಸ್, ಕಂಪ್ಲೀಟ್ ಆಯಿತು. ಫ್ರಂಟ್ ಸ್ಟಿಚಿಂಗ್ ಮಾಡಿದ್ದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಯಾವ ಥರ ಅಂದರೆ ನೋಡಿದ್ರಲ್ಲ, ಕಂಪ್ಲೀಟ್ ಆಯ್ತು ಗೈಸ್. ಓಕೆ, ನೆಕ್ಸ್ಟ್ ಯಾವ ಥರ ಅಂದರೆ ಸಿಸರಲ್ಲಿ ಈ ಥರ ನಾಚ್ ಕೊಟ್ಕೊಳ್ಳಿ. ಸ್ಟಿಚ್ ಕಟ್ಟಾಗಬಾರ್ದು, ಸ್ಟಿಚ್ ಕಟ್ಟಾಗಬಾರ್ದು. ಪಾಯಿಂಟ್ ಇಷ್ಟೇ, ಈ ಥರ ಕ್ರಾಸಲ್ಲಿ ಕಟ್ ಮಾಡಿ ನಾಚ್ ಹಾಕೊಳ್ಳಿ. ಓಕೆ, ಪೀಸ್ ಒಳಗಡೆ ಫೋಲ್ಡ್ ಮಾಡ್ತೇವಲ್ಲ, ಅದಕ್ಕೋಸ್ಕರ ಈ ಥರ ಸ್ಟಿಚ್ ಕಟ್ ಮಾಡ್ಕೊಳ್ಳಿ. ಸ್ಟಿಚ್ ಕಟ್ಟಾಗ್ಬಾರ್ದು, ಸ್ಟಿಚ್ ಉಂಟಲ್ಲ ಸೈಡಲ್ಲಿ ಸ್ಟಿಚ್ ಹಾಕಿದೆ ಅಲ್ಲ, ಅದು ಕಟ್ ಮಾಡಬಾರ್ದು. ಕಟ್ ಮಾಡಿದರೆ ಸ್ಟಿಚ್ ಇದು ಒಳಗಡೆ ಹೋಲ್ ಬೀಳುತ್ತೆ, ಅದಕ್ಕೋಸ್ಕರ ಈ ಥರ ಕಟ್ ಮಾಡ್ತಾ ಹೋಗಿ ಮೇಲ್ಗಡೆ ತನಕ. ಓಕೆ, ಒಂದು ವೇಳೆ ಗೊತ್ತಾಗದೆ ಚೂರು ಕಟ್ಟಾಯ್ತಂದರೆ ಸ್ವಲ್ಪ ಆ ಕಟ್ಟಾದಕ್ಕಿಂತ ಸ್ವಲ್ಪ ಈಚೆ ಹಾಕಿದರೆ ಆಯಿತು. ತುಂಬ ಮಾಡ್ಲಿಕ್ಕೆ ಹೋಗಬೇಡಿ ಗೈಸ್. ಸ್ವಲ್ಪ ಒಂದು ವೇಳೆ ಕಟ್ ಆದರೆ ಸ್ವಲ್ಪ ಈಚೆ ಹಾಕಿ ಸ್ಟಿಚ್ ಹಾಕ್ಕೊಡ್ಬೋದು. ಓಕೆನಾ? ನೋಡಿದ್ರಲ್ಲ. ನೆಕ್ಸ್ಟ್ ನೀಡಲ್ ತೆಗೆದಾದ್ಮೇಲೆ ಒಳಗಡೆ ಎಜ್ಜ್ ಸ್ಟಿಚ್ ಹಾಕ್ಕೊಳ್ಳಿ. ಎಜ್ಜ್ ಸ್ಟಿಚ್ ಯಾವ ಥರ ಅಂದರೆ ಈ ಥರ ಇಲ್ಲಿ ಸೈಡಿಗೆ, ಇಲ್ಲಿ ಪೆನ್ಸಿಲ್ ಮಾರ್ಕ್ ಮಾಡಿದಾಗೆ ಕಾಣ್ತಾ ಉಂಟಾ, ಅಲ್ಲಿ ಸೈಡಿಗೆ ಎಜ್ಜ್ ಸ್ಟಿಚ್ ಹಾಕ್ಕೊಳ್ಳಿ. ಎಜ್ಜ್ ಸ್ಟಿಚ್ ಹಾಕ್ಕೊಳ್ಳಿ. ನೆಕ್ಸ್ಟ್ ಚೂಡಿದಾರ್ ಟಾಪ್ ಆದಮೇಲೆ ನಾನು ಬ್ಲೌಸ್ ಹೇಳಿಕೊಡ್ತೇನೆ. ಇದು ಅರಡಿ ನೆಕ್ ಆದಮೇಲೆ ಶೋಲ್ಡರ್ ಜಾಯಿಂಟ್ ಆದಮೇಲೆ ಸೈಡ್ ಸ್ಟಿಚ್, ಆಮೇಲೆ ನಾನು ಸ್ಲೀವ್ ಹೇಳಿಕೊಡ್ತೇನೆ ಯಾವ ಥರ ಅಟ್ಯಾಚ್ ಮಾಡೋದಂತ.
ಓಕೆನಾ? ಈಗ ಇದೇ ಥರ, ಈ ಸಾರಿ ಗೈಸ್, ಇದು ಹೇಳಲಿಲ್ಲ, ಇದನ್ನು ಈ ಥರ ಮಾಡ್ಕೊಳ್ಳಿ ಆಯಿತಾ? ಓಕೆ ಗೈಸ್, ನೆಕ್ ರೆಡಿ ಆಯಿತು. ಬಟ್ ನಿಮಗೆ ಇದು ಹೇಳಲಿಲ್ಲ ನಾನು, ಎಜ್ ಸ್ಟಿಚ್ ಹಾಕುವಾಗ ಈ ಕೆಳಗೆ ಪೀಸ್ ಇದೆಯಲ್ಲ, ಇಲ್ಲಿ ಕ್ಯಾನ್ವಾಸ್ ಕಟ್ ಮಾಡಿದ್ದು, ಅದನ್ನು ಈ ಕಡೆ ಮಾಡಿ ಇಲ್ಲಿ ಎಜ್ ಸ್ಟಿಚ್ ಹಾಕ್ಕೊಳ್ಬೇಕು ಗೈಸ್, ಓಕೆನಾ? ಆಯಿತು, ಓಕೆ, ಇದು ನೆಕ್ ರೆಡಿ ಆಯಿತು. ನೆಕ್ಸ್ಟ್ ನಾವು ಯಾವ ಥರ ಅಂದರೆ ಇದನ್ನು ಒಳಗಡೆ ಫೋಲ್ಡ್ ಮಾಡ್ಕೊಂಡು ಈ ಥರ ಒಳಗೆ ಫೋಲ್ಡ್ ಮಾಡ್ಕೊಂಡು ನೆಕ್ಸ್ಟ್ ಇದಕ್ಕೆ ಈ ಸೈಡಲ್ಲಿ ಸ್ಟಿಚ್ ಹಾಕೋಬೇಕು, ಇಲ್ಲಿ ಸೈಡಲ್ಲಿ. ಓಕೆ, ಹಾಕ್ತಿದ್ದೇನೆ ನೋಡ್ಕೊಳ್ಳಿ. ಇಲ್ಲಿ ಮೇಲ್ಗಡೆ ಎಕ್ಸ್ಟ್ರಾ ಪೀಸ್ ಬಂದರೆ ಪರವಾಗಿಲ್ಲ, ಅದು ಕಟ್ ಮಾಡಿ ತೆಗಿಬೋದು. ಹೀಗೆ ನೋಡ್ಕೊಳ್ಳಿ ಸೈಡಲ್ಲಿ. ಈ ಥರ ಕರೆಕ್ಟಾಗಿ ಮಾಡಿಕೊಂಡು ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಸ್ಟಿಚ್ ಹಾಕ್ತಾ ಮಿಷಿನ್ ಸ್ಟಾಪ್ ಮಾಡಿ ರೌಂಡಲ್ಲಿ ಬರಬೇಕು. ಬಿಚ್ಚಿ ತೆಗೆಯೋದಕ್ಕಿಂತ ಸ್ಟಾರ್ಟಿಂಗಲ್ಲಿ ನೀಟಾಗಿ ಸ್ವಲ್ಪ ಸ್ವಲ್ಪವೇ ಮಾಡ್ತಾ ಸ್ಟಾಪ್ ಮಾಡ್ತಾ, ಸ್ವಲ್ಪ ಸ್ಟಿಚ್ ಹಾಕಿ ಸ್ಟಾಪ್ ಮಾಡ್ತಾ ಪುನಃ ಸ್ಟಿಚ್ ಹಾಕಿ ಆ ಥರ ಬಟ್ಟೆ ತಿರುಗಿಸ್ತಾ ನೀವು ಸ್ಟಿಚಿಂಗ್ ಮಾಡಿ ಗೈಸ, ಆವಾಗ ನಿಮಗೆ ರಾಂಗ್ ಆಗೋದಿಲ್ಲ. ಪುನಃ ಬಿಚ್ಚಿ ಮಾಡಬೇಕಂತ ಇಲ್ಲ, ನೀಟಾಗಿ ಬರುತ್ತೆ. ಅದಕ್ಕೋಸ್ಕರ ಹೇಳ್ತಿದ್ದೇವೆ, ಓಕೆನಾ? ಕಲಿಯುವವರು ಕರೆಕ್ಟಾಗಿ ವಿಡಿಯೋ ನೋಡ್ಕೊಳ್ಳಿ, ಖಂಡಿತ ನಿಮಗೆ ಕಲೀಲಿಕ್ಕೆ ಆಗುತ್ತೆ. ಓಕೆ, ಸ್ಕಿಪ್ ಮಾಡದೆ ವಿಡಿಯೋ ನೋಡ್ತಾ ಇಂಟ್ರೆಸ್ಟ್ ಕೊಡಿ ಗೈಸ್, ನಿಮಗೆ ಖಂಡಿತ ಸ್ಟಿಚಿಂಗ್ ಕಲೀಲಿಕ್ಕೆ ತುಂಬ ಈಸಿ ಆಗುತ್ತೆ ಮತ್ತು ಕಲಿಬೋದು, ಓಕೆನಾ? ಸೈಡಲ್ಲಿ ಸ್ಟಿಚ್ ಹಾಕ್ತಿದ್ದೇನೆ. ಓಕೆ ಗೈಸ್, ನೋಡಿದ್ರಲ್ಲ ಯಾವ ಥರ ಸ್ಟಿಚಿಂಗ್ ಆಗಿದೆ ಅಂತ. ನೀಟಾಗಿ ಕರೆಕ್ಟಾಗಿ ಈ ಥರ ಸ್ಟಿಚಿಂಗ್ ಹಾಕ್ಕೊಂಡು ಬಂದರೆ ನಿಮಗೆ ತುಂಬಾ ಈಸಿ ಆಗುತ್ತೆ. ಓಕೆ, ನೋಡಿದ್ರಲ್ಲ, ಆಲ್ರೆಡಿ ನೆಕ್ ಆಯಿತು, ಫ್ರಂಟ್ ನೆಕ್ ಆಯಿತು. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಬ್ಯಾಕಿದು ನೆಕ್ ಮಾಡುವ ಮುಂಚೆ ಜಿಪ್ ಇಡಲಿಕ್ಕುಂಟು. ಜಿಪ್ ಯಾವ ಥರ ಮಾಡೋದಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕ್ಲಾಸಲ್ಲಿ ಹೇಳಿಕೊಡ್ತೇನೆ. ಓಕೆ ಗೈಸ್, ಅಲ್ಲಿವರೆಗೆ ನನಗೆ ಹೀಗೇನೆ ಸಪೋರ್ಟ್ ಮಾಡ್ತಾ ಇರಿ. ನನ್ನ ವಿಡಿಯೋಗೆ ನೋಡಿದವರೆಲ್ಲ ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ತುಂಬಾ ಈಸಿ ಆಗುತ್ತೆ guys. Okay guys, bye guys. Jai Shri Krishna.